ಮೋದಿ ಬಂದಾಗ ಮಹದಾಯಿ, ಕೃಷ್ಣ, ಕಾವೇರಿ ಬಗ್ಗೆ ಮಾತಾಡಿಲ್ಲ, ಬರ ಪರಿಹಾರದ ಬಗ್ಗೆ ಮಾತಾಡಿಲ್ಲ, ನೇಹಾ ಹತ್ಯೆ ಬಗ್ಗೆ ಮಾತ್ರ ಮಾತಾಡ್ತಾರೆ ಇವರು ಬಂದಾಗ. ಎಲ್ಲಿ ಮಾತಾಡಿದ್ರು ಪ್ರಧಾನಿ ಮೋದಿ ಅವರು? ರಾಜ್ಯಕ್ಕೆ ಬಂದ್ರಲ್ವಾ ಪ್ರಚಾರಕ್ಕೆ, ಉತ್ತರ ಕರ್ನಾಟಕ ಭಾಗದಲ್ಲಿ ಬಂದ್ರಲ್ವಾ, ಮಹದಾಯಿ ಬಗ್ಗೆ ಮಾತಾಡಿದ್ರಾ? ಕೃಷ್ಣೆ ಪರಿಹಾರದ ವಿಚಾರ ಮಾತಾಡಿದ್ರ? ಕಾವೇರಿ ಹೋಗ್ಲಿ ಅದ್ರ ಬಗ್ಗೆ ಮಾತಾಡಿದ್ರ? ಇಲ್ಲ. ಬಾಗಲಕೋಟೆಯಲ್ಲಿ ಸಚಿವ Shivanand Patil ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಲೋಪದೋಷಗಳನ್ನ ಕೇಳಬೇಕು, ಸಮಸ್ಯೆಗಳೇನಂತ ಕೇಳಬೇಕು. ಕುಮಾರಸ್ವಾಮಿ ಅವರು ಸಿಎಂ ಆದಾಗ ಮೇಕೆದಾಟು ವಿಚಾರ ಮಾತಾಡಿಲ್ಲ, ಈಗ bjp ಜೊತೆ ಸೇರ್ಕೊಂಡು ಮೇಕೆದಾಟು ಮಾಡ್ತೀನಿ ಅಂತ ಹೊರಟಿದ್ದಾರೆ. ಇಂಥದಕ್ಕೆಲ್ಲ ಪ್ರಧಾನಮಂತ್ರಿಗಳು ಉತ್ತರ ಕೊಡ್ಬೋದಾಗಿತ್ತಲ್ವಾ ಇಲ್ಲಿ ಬಂದಾಗ? ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಸಚಿವ Shivanand Patil ತೀವ್ರ ವಾಗ್ದಾಳಿ ನಡೆಸಿದ್ದಾರೆ.
ನಾನು ಟಿ ವಿ ಫೈವ್ನವರಿಗೆ ಆಭಾರಿಯಾಗಿದ್ದೀನಿ. ಯಾಕೆಂದರೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಲೋಪದೋಷಗಳನ್ನೇ ಕೇಳಬೇಕು ವಿನ ವೈಯಕ್ತಿಕ ವಿಚಾರಗಳನ್ನು ಕೇಳಬಾರ್ದು. ಆದರೆ ಒಬ್ಬ ಪ್ರಧಾನಮಂತ್ರಿಗಳು ಅವ್ರ ಕಣ್ಣು ಎದುರಿಗೆ ಒಂದು ರಾಜ್ಯದಲ್ಲಿ ಇನ್ನೊಂದು ದುರಂತ ಘಟನೆ ಆಗಿದೆ, ಅದ್ರ ಬಗ್ಗೆ ಮಾತನಾಡಲಿಲ್ಲ. ಬರೇ ಒಂದು ನೇಹಾನ್ ವಿಚಾರದಲ್ಲಿ ರಾಜಕಾರಣ ಮಾಡ್ತಕ್ಕಂಥ ವಿಚಾರಕ್ಕೆ ಅವ್ರು ಮಾನ್ಯತೆ ಕೊಡ್ತಾ ಇದ್ದಾರೆ. ಇದು ಭಾಳ ದುರಾದೃಷ್ಟಕರ. ನಾವು ಬರಗಾಲದಿಂದ ತತ್ತರಿಸ್ತಾ ಇದ್ದೀವಿ, ಕೃಷ್ಣ ನೀರಿನ ಬಗ್ಗೆ ತತ್ತರಿಸ್ತಾ ಇದ್ದೀವಿ. ಇನ್ನೊಂದು ಕಡೆ ಕುಮಾರಸ್ವಾಮಿ ಮುಖ್ಯಮಂತ್ರಿಗಳಿದ್ದಾಗ ಮೇಕೆದಾಟು ಮಾತಾಡಲಿಲ್ಲ, ಈಗ ಅವ್ರ ಜೊತೆ ಸೇರ್ಕೊಂಡ್ಮೇಲೆ ಮೇಕೆದಾಟನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಇಂಥವಕ್ಕೆಲ್ಲ ಪ್ರಧಾನಮಂತ್ರಿಗಳು ಉತ್ತರ ಕೊಡ್ಬೋದಿತ್ತು. ಮಹದಾಯಿ ಬಗ್ಗೆ, ಬಾಗಲಕೋಟೆ ಮತ್ತು ಧಾರವಾಡಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಹದಾಯಿ ಬಗ್ಗೆ ಮಾತನಾಡಲಿಲ್ಲ, ಕೃಷ್ಣೆ ಬಗ್ಗೆ ಮಾತನಾಡಲಿಲ್ಲ, ಕಾವೇರಿ ಬಗ್ಗೆ ಮಾತನಾಡಲಿಲ್ಲ. ಇನ್ನೊಂದು, ಈ ರಾಜ್ಯ ಇವತ್ತು ಬರಗಾಲದಿಂದ ತತ್ತರಿಸ್ತಕ್ಕಂಥ ಸಂದರ್ಭದಲ್ಲಿ ರೈತರು ನಮಗೆ ಎನ್ ಡಿ ಆರ್ ಎಫ್ ಪರಿಹಾರ ಕೇಳ್ತಾರೆ, ಆ ಪರಿಹಾರ ಕೂಡ ಕೊಡ್ತಕ್ಕಂಥ ಯೋಗ್ಯತೆ ಬಗ್ಗೆ ಪ್ರಧಾನಮಂತ್ರಿಗಳು ಮಾತನಾಡಲಿಲ್ಲ. ನೋವಿನ ಸಂಗತಿ ಏನಪ್ಪ ಅಂದರೆ, ಈ ರಾಜ್ಯ ಸುಪ್ರೀಂ ಕೋರ್ಟ್ ಅಂದರೆ ಫೆಡ್ರಲ್ ಸಿಸ್ಟಮ್ನಲ್ಲಿ ನಿಮಗೆಲ್ಲ ಗೊತ್ತಿದೆ, ನಾವು ಸುಪ್ರೀಂ ಕೋರ್ಟಿಗೆ ಹೋಗಿ ಪ್ರತಿಯೊಂದಕ್ಕೂ ಪರಿಹಾರ ಕಂಡುಕೊಳ್ಬೇಕಾದ್ರೆ ಪ್ರಧಾನಮಂತ್ರಿಗಳು ಇದ್ದೂ ಇಲ್ಲದೆ ಇರತಕ್ಕಂಥ ಸ್ಥಿತಿ ಉದ್ಭವ ಆಗ್ತದೆ ಅನ್ನೋದು ದೇಶದಲ್ಲಿ ಭಾಳ ದುರಾದೃಷ್ಟಕರ.